Hi friends, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ನಿನ್ನೆ ಒಂದು ಫಲಪುಷ್ಪ ಪ್ರದರ್ಶನದ ವಿಡಿಯೋ ಹಾಕಿದ್ದೆ, ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನದು. ಅದನ್ನು ಸ್ವಲ್ಪ ಇವಾಗ ಅದನ್ನೇ ಮುಂದುವರಿಸ್ತೀನಿ. ಇದೆಲ್ಲ ಸಿರಿಧಾನ್ಯದಿಂದ ಮಾಡಿದ್ದು. ಕಾಳು ಬೇಳೆ ಅಂತೇವಲ್ಲ, ನವ ನವಧಾನ್ಯ ಸಿರಿಧಾನ್ಯದಿಂದ ಮಾಡಿದಂಥ ಎತ್ತು, ಮನುಷ್ಯ, ಈ ಥರ ಚಿತ್ರ ಪ್ರತಿಯೊಂದನ್ನು ಸಿರಿಧಾನ್ಯದಿಂದ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಮಾರಲಿಕ್ಕೆ ಅಂತ ಇಟ್ಕೊಂಡಿದ್ದಾರೆ ಇದನ್ನು. ಅವರು ಬೇಕಾದರೆ ಮತ್ತೆ ಆರ್ಡ್ರ್ ತಗೊಂಡು ಮಾಡಿಕೊಡ್ತಾರಂತೆ, ನೀವು ಆರ್ಡ್ರ್ ಕೊಡ್ಬೋದು. ಅವರು ಸಿದ್ದಾಪುರದ ಮಹಿಳಾ ಮಂಡಲದವರು ಸ್ಟಾಲ್ ಹಾಕಿದ್ರು, ಬೇಕಾದರೆ ರೆಡಿ ಮಾಡಿ ಕೊಡ್ತಾರಂತೆ. ನಾನು ನಿಮಗೆ ನಿನ್ನೆ ಏನೇನು ತೋರಿಸ್ಲಿಲ್ವೋ ಅದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಆಮೇಲೆ ತರಕಾರಿಗಳನ್ನೆಲ್ಲ ತಂದಿಟ್ಟಿದ್ರು ಒಂದಿಷ್ಟು, ಅವನ್ನೆಲ್ಲ ತೋರಿಸ್ತೀನಿ. ಅಂದರೆ ಒಂದೊಂದು ಸಲ ಒಂದೊಂದು ಸ್ಪರ್ಧೆ ಇಡ್ತಾರೆ ಅನ್ನಿಸ್ತದೆ. ಯಾಕೆಂದರೆ ಈ ಸಲ ಅದು ಕಾಳು ಮೆಣಸಿನಲ್ಲಿ ಆರತಿ ತಟ್ಟೆ ಇಟ್ಟಿದ್ದರು. ಇದು ನೋಡಿರಿ, ಬರೀ ವೈಟ್ ಕಾಳುಮೆಣಸು, ಬ್ಲ್ಯಾಕ್ ಕಾಳುಮೆಣಸು, ಪೆಪ್ಪರ್ ಸಾಲ್ಟ್ ಇವೆರಡರಲ್ಲೇ ಮಾಡಿರೋದು. ಇದು ರಂಗೋಲಿ ಒಳಗೆ ಮಾಡಿರೋದು. ಆದರೆ ಆ ಕಡೆ ಈ ಕಡೆ ನವಿಲು ಚಿತ್ರ ಇದೆಯಲ್ಲ, ಅದನ್ನು ಪೂರ್ತಿ ಕಾಳು ಮೆಣಸೊಳಗೇ ಮಾಡಿರೋದು. ವೈಟ್ ಕಾಳುಮೆಣಸು, ಬ್ಲ್ಯಾಕ್ ಕಾಳುಮೆಣಸು. ನಿಮಗೆ ಆರತಿ ತಟ್ಟೆನ ತೋರಿಸ್ತೇನೆ ಬರ್ರಿ. ಈ ಆರತಿ ತಟ್ಟೆ ಒಳಗೆ ಪೂರ ಕಾಳುಮೆಣಸು, ಅಂದರೆ ಬೇರೆ ಏನನ್ನೂ ಹಾಕಿಲ್ಲ ಈ ಆರತಿಗೆ. ಕಲರ್ ಕಲರ್ ಕಾಳುಮೆಣಸು ಅದನ್ನು ಹಾಕಿ ಆರತಿ ತಟ್ಟೆ ರೆಡಿ ಮಾಡಿದ್ದಾರೆ. ನೀವು ಚಿತ್ರವನ್ನು ಚಿತ್ರವನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೊಳ್ಳಿ.
ತಾಯೇ ವಂದಿಸುವೆ, ತಾಯೇ ವಂದಿಸುವೆ, ಜಲಭರಿತೆ ಫಲಭರಿತೆ, ತೆಂಕಣದ ತಂಬೆಲರ ಸರಿತೆ, ಸೊಂಪಿಡಿದ ಪೈರು ಪಚ್ಚೆಯ ತವರ್ಮನೆ, ಹೇ ತಾಯೇ ತಾಯೇ ವಂದಿಸುವೆ, ತಾಯೇ ವಂದಿಸುವೆ. ಬೆಳ್ದಿಂಗಳಲ್ಲಿ ಮಿಂದು ಮಿರುಗುವಿರುಳನುಟ್ಟವಳೇ, ಹೂಚಿಗುರು ಮುಡಿದ ತರುಲತೆಗಳನೆ ತೊಟ್ಟವಳೇ, ಇನಿನಗೆಯ ಜೇಂದನಿಯ ಸುಖದಾತೆ ವರದಾತೆ, ಹೇ ಮಾತೆ ತಾಯೇ ವಂದಿಸುವೆ, ತಾಯೇ ವಂದಿಸುವೆ. ಕಂಠಕೋಟಿಯ ಸಿಂಹಗರ್ಜನೆ ಸಿಡಿಸಿ, ಬಾಹುಕೋಟಿಯ ಶಸ್ತ್ರಚಾಲನೆ ನಡೆಸಿ, ರೌದ್ರ ರೂಪವ ತಳೆವ ಭೈರವಿಯೇ, ನೀನು ಅಬಲೆಯೇ ತಾಯೇ. ಸರ್ವಬಲ ಸಂಪನ್ನೆ ಶರಣು ಅಭಯಾವರಣೆ, ವೈರಿಕುಲ ಧ್ವಂಸಿನಿಯೇ ತಾಯೇ, ತಾಯೇ ವಂದಿಸುವೆ, ತಾಯೇ ವಂದಿಸುವೆ. ನೀ ವಿದ್ಯೆ ನೀ ಧರ್ಮ ಹೃದಯ ನೀನಾತ್ಮ, ಒಡಲೊಳಾಡುವ ಪ್ರಾಣ ನೀನೇ, ಬಾಹುಗಳ ಸ್ಫುರಿಸುತಿಹ ಶಕ್ತಿ, ಹೃದಯಗಳ ಸ್ಪಂದಿಸಿಹ ಭಕ್ತಿ, ಗುಡಿ ಗುಡಿಯ ಗರ್ಭದಲ್ಲಿ ನಿಂದು ಪೂಜೆಗೊಳ್ಳುತಿಹ ಮೂರ್ತಿ, ತಾಯೇ ವಂದಿಸುವೆ, ತಾಯೇ ವಂದಿಸುವೆ. ನೀ ದುರ್ಗೆ ಈರೈದು ಕೈದುಗಳ ನಾಡಿಸುವೆ, ನೀ ಕಮಲೆ ಕಮಲದಲದಂಗದಿ ಕ್ರೀಡಿಸುವೆ, ವಾಣಿ ವಿದ್ಯಾಸುಧೆಯ ನೋಡುತ್ತಿಹೇ, ನಿನಗಿದೋ ಪೊಡಮಡುವೆ ಶತನಮನ ಸಿರಿಯೊಡತಿ. ಪರಿಶುದ್ಧೆ ಎಣೆರಹಿತೆ ಜಲಭರಿತೆ ಫಲಭರಿತೆ ಓ ಮಾತೆ ವಂದಿಸುವೆ ತಾಯೇ. ಶ್ಯಾಮಲೆ ಸರಳೆ ಸುಸ್ಮಿತೆ ಸಾಲಂಕೃತೆ ಸಕಲ ಸಂಪನ್ಮೂಲೆ ಸರ್ವ ಸಮೃದ್ಧಿಯಾಗರಳೆ ತಾಯೇ, ತಾಯೇ ವಂದಿಸುವೆ, ತಾಯೇ ವಂದಿಸುವೆ.
ಬಹಳಷ್ಟು ಹಣ್ಣು, ಹಂಪಲ, ತರಕಾರಿ, ಔಷಧ ಸಸ್ಯ, ಔಷಧದ ಗಿಡ, ಔಷಧ ಬೇರು, ನಾರು ಇವನ್ನೆಲ್ಲ ಇಟ್ಟಿದ್ದಾರೆ. ನಾನು ಸ್ವಲ್ಪ ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಆಮೇಲೆ ಇನ್ನು ಮುಂದೆ ತೋರಿಸ್ತೀನಿ ನೋಡಿರಿ. ಒಂದು ಪಾತ್ರಗಿತ್ತಿ ಮಾಡಿದ್ದಾರೆ. ಅದು ಏನಿರ್ಬೋದು ಗೊತ್ತಾ? ಬರೀ ಕಾಫಿ ಬೀಜ, ಕಾಫಿ ಇಡೀ ಇಡೀ ಕಾಫಿ ಬೀಜ, ಆಮೇಲೆ ಅದರದ್ದು ಒಡೆದ ಬೀಜ ಒಡೆದಿದ್ದಾರೆ. ಅವೆರಡೇ ಬೀಜ, ಬ್ಲ್ಯಾಕ್ ಆ್ಯಂಡ್ ವೈಟ್, ಅದರೊಳಗೆ ಪಾತ್ರಗಿತ್ತಿ ಮಾಡಿದ್ದಾರೆ ನೋಡಿರಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ. ಬಹಳಷ್ಟು ಕಾಳು ಬೇಕಾಯ್ತು ಇದಕ್ಕೆ. ಇವರೆಲ್ಲ ದಾನಿಗಳು ಆ ಕಾಫಿ ಬೀಜವನ್ನು ಕೊಟ್ಟಿದ್ದಾರಂತೆ. ಚೆನ್ನಾಗಾಗಿದೆ ಅಲ್ವಾ? ಇದು ತಾಳೆ ಗಿಡ ಅಂಥೇಳಿ ಇಲ್ಲಿ ಗಿಡನೂ ತೋರಿಸ್ತಾ ಇದ್ದೀನಿ ನಾನು. ಇದು ತಾಳೆ ಗಿಡದ ಕಾಯಿ, ಅಂದರೆ ಹಣ್ಣು. ಈ ಹಣ್ಣಿಂದ ಎಣ್ಣೆ ತೆಗಿತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆ ಎಣ್ಣೆಯನ್ನು ಹೇಗೆ ತೆಗಿತಾರೆ, ಹೇ ಏನು ಎತ್ತ ಅಂತ ಹೇಳಿ ಅವ್ರ ಬಾಯಿಂದನೇ ಕೇಳೋಣ ನಾವು. ಆ ತಾಳೆ ಗಿಡದ ಮಹತ್ವ ಏನು, ಅಥವಾ ಆ ಎಣ್ಣೆಯಿಂದ ಆಗೋ ಲಾಭ ಏನು, ಅಥವಾ ಎಣ್ಣೆಯನ್ನು ಹೇಗೆ ತೆಗಿತಾರೆ.
ಎಂಬತ್ತೈದು ಕೆ ಜಿ ಇತ್ತು, ಈಗ ಇಲ್ಲಿ ಬಂದಮೇಲೆ ಎಪ್ಪತ್ತೈದು ಆಯ್ತಾ ಇವತ್ತು?
ಎಪ್ಪತ್ತೊಂಬತ್ತಿದೆ.
ಎಪ್ಪತ್ತೊಂಬತ್ತು. ಹ್ಞೂ, ಹಣ್ಣಾದಂಗೆ ಆದಂಗೆ ವೇಟ್ ಕಡಿಮೆ ಆಯ್ತು.
ಒಳಗಡೆ ಬೀಜ ಇರ್ತದ.
ಅಲ್ಲ, ಇದು ಫುಲ್ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ತಗೊಳ್ಳಿ, ಹಣ್ಣು ತಗೊಳ್ಳಿ.
ಸಸ್ ಹೆಂಗೆ ಅಂತ.
ಈಗ ಎಣ್ಣೆ ಪ್ರೊಸೆಸ್ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಬರ್ತದೆ.
ಹ್ಞೂ
ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ತೋರ್ತದೆ. ಈಗ ನಾವು ನೋಡಿರ್ತಕ್ಕಂಥ ಮಾಹಿತಿ ಪ್ರಕಾರ ಇದನ್ನ ತಗೊಂಡೋಗಿ ಗೊನೆಯನ್ನ ರಾಶಿ ಗಂಟೆ ತಗೊಂಡು ಜೆ ಸಿ ಬಿ ಲೋಡ್ ಮಾಡ್ತದೆ. ಮಾಡಿದ ತಕ್ಷಣ ಮಣ್ಣು ಗಿಣ್ಣೆಲ್ಲ ಇರ್ತದೆ, ಅದನ್ನ ಬಿಸಿನೀರಲ್ಲಿ ತೊಳೆದು ಆಗ ಮಿಷನ್ ಅಲ್ಲಿ ಫ್ರೆಶಿಂಗ್ ಕೊಡ್ತದೆ. ಫ್ರೆಶ್ ಮಾಡಿದಾಗ ಎಣ್ಣೆ, ಈಗ ನೀವು ಕೈ ಹೇಗೆ ಫ್ರೆಶ್ ಮಾಡ್ತೀರಲ್ಲ ಅದನ್ನು ಯಥೇಚ್ಛವಾಗಿ ಹೈ ಇದ್ರ ಇದರಿಂದ ಬಿದ್ದಾಗ ಎಣ್ಣೆ ಬರ್ತದೆ.
ಅದೇ ಈ ನಮೂನೆ ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಬಂದಾಗ ಅದನ್ನ ಸಂಸ್ಕರಣೆ ಮಾಡಿ ಈ ತರ ಎಣ್ಣೆ ಬರ್ತದೆ. ಇಲ್ಲಿ ಫಸ್ಟ್ ಇದೆ ನೋಡಿ, ಆ ತರ ಎಣ್ಣೆ ಬಂದಾಗ ಆ ಉಳಿಕೆ ಬಾಕಿ ಇದೆ ಎಲ್ಲ ಪ್ರಾಡಕ್ಟ್ ಹೋಗ್ತದೆ.
ಹ್ಞೂ ಹ್ಞೂ ಕೊಬ್ಬರಿ ಎಣ್ಣೆ ಹಾಗೆ ಕಾಣುತ್ತೆ.
ಹಾ ಹಾ ಪೇಸ್ಟ್, ನಿಮ್ದು ಪೇಸ್ಟ್ ಇದೆಯಲ್ಲ, ಪೇಸ್ಟ್ಗೆ, ಶಾಂಪೂಗೆ, ಈ ಕ್ರೀಮ್ ಎಲ್ಲ ಹಚ್ತೀರಿ, ಅದಕ್ಕೆಲ್ಲ ಹೋಗುತ್ತೆ.
ಹಾಂ
ಮತ್ತೆ ಚಾಕ್ಲೇಟ್ಗೆ ಎಲ್ಲ ಹೋಗ್ತದೆ.
ಹಾಂ,
ಅಲ್ಲಿ ನೋಡಿ ಕಪ್ಪು ಇದೆಯಲ್ಲ, ಅದೆಲ್ಲ ಚಾಕ್ಲೇಟ್ ಹೋಗಂತದ್ದು.
ಇದು ಬ್ಲ್ಯಾಕ್ ಕಲರು,
ಹಾ ಹಾ ಮತ್ತೆ ಅಲ್ಲೊಂದಿದೆ ನೋಡಿ, ಕ್ರೀಮ್, ಒಂದು ಕ್ರೀಮ್ ಕಲರ್ ಇದೆ, ಹಾ ಪಿಂಕ್ ಇದೆ, ಬೇರೆ ಬೇರೆ ಐಟಮ್ಗೆಲ್ಲ ಹೋಗುತ್ತೆ.
ಒಂದು ಪಿಂಕ್ ಇದೆ ಆ ಕಡೆ ಹಿಂದ್ಗಡೆ.
ಒಟ್ಟು ಒಂದು ನೂರ ಇಪ್ಪತ್ತಾರು ಪ್ರಾಡಕ್ಟ್ಗಳು ಆಗ್ತವೆ.
ವಾ ವಾ.
ಇದರಿಂದ ನಮ್ಮ ಯೋಧರಿಗೆ ಇದೇ ಎಣ್ಣೆ ಊಟಕ್ಕೆ, ಊಟದ ಎಣ್ಣೆ ಹೋಗೋದು ಯೋಧರಿಗೆ.
ಹಾಂ
ಭಾರತ ದೇಶದ ಏನು ಕಾವಲುಗಾರರು ಇದಾರಲ್ಲ ಯೋಧರು, ಅವ್ರಿಗೆ ಇದೇ ಎಣ್ಣೆ ಹೋಗುತ್ತೆ.
ಹಾಂ ಹಾಂ, ಮಿಲ್ಟ್ರಿ ಮಂದಿಗೆ. ಹಾಂ ಹಾಂ, ಧನ್ಯವಾದ ಸರ್.
ಆಯ್ತಾ, ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಈಗ ಸನ್ಫ್ಲವರ್ ಅದೆಲ್ಲ ಬಂದಿದೆ, ಅದ್ರ ಬ್ಯಾಕ್ ಸೈಡ್ ಅಲ್ಲಿ ಸಿಂಬಲ್ ಇರ್ತದೆ, ಅದರಲ್ಲಿ ಕೆಳಗಡೆ ಓದ್ ನೋಡಿ, ಆಯಿಲ್ ಫಾರ್ಮ್ ಅಂತ ಇರ್ತದೆ ಕೆಳಗಡೆ. ಅಲ್ಲ, ಈಗ ಪ್ರತಿಯೊಂದು ಗುಟ್ಕ ನೀವು ತಿನ್ಬಾರ್ದು, ಡೇಂಜರಸ್ ಅಂತ ಇದೆ ಹಾಕಿರ್ತಾರೆ.
ಹಾಂ, ಹೌದು ಹೌದು.
ಆದ್ರೂ ಸಹ ಅದ್ರ ಒಳಗೆ ಕೆಳಗಡೆಗೆ ನಾವು ತಿ- ತಿಂತೇವೆ, ಆದ್ರೆ ಇದನ್ನು ಸಹ ಅಲ್ಲಿ ಹಾಕಿರ್ತಾರೆ. ನಾವೇನ್ ಮಾಡ್ತೇವೆ, ಅದು ಸನ್ಫ್ಲವರೇ. ಅದು ಮೇನ್ ಟೈಟಲ್ ಏನ್ ಕೊಟ್ಟಿರ್ತಾರೆ, ಸನ್ಫ್ಲವರ್. ಆ ಊಟ ಮಾಡಿದಂತ ಸನ್ಫ್ಲವರ್ ನಾವ್ ಹಾ ಹಾ
ಅಲ್ಲ, ಅದು ಆಗುದಿಲ್ಲ ಸನ್ಫ್ಲವರ್ ಅಲ್ಲಿ ಅವರು ಆ ಕೆಜಿಗೆ.
ನೂರು ಕಿಲೋಗೆ ತೊಂಬತ್ತೈದು ಪರ್ಸೆಂಟ್ ಎಣ್ಣೆ ಬರುತ್ತೆ.
ಅಂದ್ರೆ ಒಂದು ಸ- ಒಂದು ಒಂದು ಸಾವಿರ ಕೆ ಕಿಲೋ ಇತ್ತಂದ್ರೆ ಒಂಬೈನೂರ ಐವತ್ತು ಕಿಲೋ ಇದು ಬರ್ತದೆ, ಎಣ್ಣೆ ಬರ್ತದೆ.
ಹಾಂ ಹಾಂ
ಬಾಕಿದನ್ನ ಈ ತರ ಪ್ರಾಡಕ್ಟ್ ಆಗ್ತದೆ. ಹಾಗಾಗಿ ಯಥೇಚ್ಛವಾಗಿ ಎಲ್ಲಾ ದೇಶಗಳು ಇದನ್ನ ಬೆಳೀತಾ ಇದಾವೆ.
ಹಾಂ.
ಹಾ ಆ- ಅದು ಅದೇ ದೃಷ್ಟಿಯಿಂದ ಈಗ ರೈತರಿಗೆ ನಾವು ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದೇವೆ. ಹಾಗೆ ಉಚಿತವಾಗಿ ಸಸಿಗಳನ್ನು ಉಚಿತವಾಗಿ ಕೊಡ್ತೇವೆ. ಈಗ ನಿಮ್ಮದು ಜವಳು ಭೂಮಿ ಇರ್ಬೋದು.
ಅದೇ ಇದೆ ತಾಳೆ ಗಿಡ.
ತಾಳೆ ಗಿಡ, ಹಾಂ.
ಈಗ ನಿಮ್ದು ಜವಳು ಭೂಮಿ ಇರ್ತದೆ, ಬೆಟ್ಟ ಭೂಮಿ ಇರ್ತದೆ, ಎಲ್ಲ ಕಡೆ ಆಗ್ತದೆ.
ದೊಡ್ಡ ಮರ ಆಗುತ್ತೆ ಅದು.
ಹ್ಮ್.
ಹಾಂ.
ಈಗ ಬಯಲುಸೀಮೆ ಕಡೆ ಯಥೇಚ್ಛವಾಗಿ ಮಾಡ್ತದೆ.
ಗಿಡ ಎಲೆ ಹೀಗಿರುತ್ತೆ.
ಸರ್ಕಾರದಿಂದ ಫ್ರೀ ಸಸಿ, ಮತ್ತೆ ನಾಲ್ಕು ವರ್ಷ ಗೊಬ್ಬರ. ಒಬ್ಬರೇ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಮಾಡ್ಬೋದು. ಒಂದು ರೈತ ಒಬ್ಬನೇ ಇದ್ರೆ ಆಳು ಇಪ್ಪತ್ತರಿಂದ ಮೂವತ್ತು ಎಕರೆ ಮೇಂಟೈನ್ ಮಾಡ್ಬೋದು.
ಇದು ಎಷ್ಟು ಫೀಟಿಗೆ ಒಂದು ಹಾಕ್ಬೇಕಾಗ್ಲಿಕ್ಕೆ? ಅರವತ್ತು ಮೂವತ್ತು ಫೀಟಿಗೆ ಒಂದು ಹಾಕ್ಬೇಕಾಗ್ತದೆ.
ಮೂವತ್ತು ಫೀಟ್ ವರೆಗೂ ಬರ್ತದೆ.
ಅರವತ್ತೇ ಅರವತ್ತೇ ಗಿಡ ಹಿಡಿತದೆ ಅಂದ್ರಲ್ಲ.
ನಾಲ್ಕು ವರ್ಷ ನಂತರ ಮತ್ತೆ ನಿಮಗೆ ಕಾಫಿ ಕೊಡ್ತೇವೆ ಹಾಕ್ಲಿಕ್ಕೆ. ಮಧ್ಯದಲ್ಲಿ ಬೇರೆ ಬೇರೆ ಬೆಳೆ ಇರ್ತದೆ.
ಬೀಳ್ಬೇಕು.
ತೋಟಗಾರಿಕೆ ಇಲಾಖೆನ ಎಲ್ಲ ಸಂಪೂರ್ಣ ಉಚಿತವಾಗಿರುತ್ತೆ. ಸರ್ ಬನ್ನಿ.
ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ.